ಎಲ್ಲರಿಗೂ ನಮಸ್ಕಾರ. ಕುವೆಂಪು ವಿರಚಿತ ಕವನ ಮಳೆಬಿಲ್ಲು. ನೋಡಲ್ಲಿ ಮೂಡಿಹುದು ಮುಗಿಲಿನಲಿ ಮಳೆಬಿಲ್ಲು, ಬಾಂದೇವಿಯಾಂತ ಮಣಿಹಾರದಂತೆ. ಮೂಕ ವಿಸ್ಮಿತನಾಗಿ ನಿಲ್ಲು ಗೆಳೆಯನೇ ನಿಲ್ಲು, ಗುಡಿಯೆದುರು ಕೈ ಮುಗಿವ ಭಕ್ತನಂತೆ. ಚೆಲುವಿಕೆಯ ಚೈತನ್ಯ ಬಿಲ್ಲಾದುದೆಂಬಂತೆ, ಮಾಯೆ ಬರೆದಿಹ ಮಧುರ ಚಿತ್ರದಂತೆ. ಆದಿಕವಿ ಹಾಡುತಿಹ ನಲ್ಗಪ್ಪವೆಂಬಂತೆ, ವೈಣಿಕನು ಮೀಟುತಿಹ ವೀಣೆಯಂತೆ. ಮಳೆಬಿಲ್ಲಿನಂತೆಮ್ಮ ಬಾಳು ಕ್ಷಣವಾದರೇನು, ಮಳೆಬಿಲ್ಲಿನಂತೆಯದು ಮಧುರತಮವಲ್ಲವೇನು? ಮಹಿಮೆಯ ಜೀವಿತವದೊಂದು ದಿನವಾದರೇನು, ಹೀನವಾಗಿಹ ಬಾಳು ಯುಗ ಯುಗಗಳಿದ್ದರೇನು, ಹೀನವಾಗಿಹ ಬಾಳು ಯುಗ ಯುಗಗಳಿದ್ದರೇನು? ನೋಡಲ್ಲಿ ಮೂಡಿಹುದು ಮುಗಿಲಿನಲಿ ಮಳೆಬಿಲ್ಲು, ಬಾಂದೇವಿಯಾಂತ ಮಣಿಹಾರದಂತೆ. ಮೂಕ ವಿಸ್ಮಿತನಾಗಿ ನಿಲ್ಲು ಗೆಳೆಯನೇ ನಿಲ್ಲು, ಗುಡಿಯೆದುರು ಕೈ ಮುಗಿವ ಭಕ್ತನಂತೆ. ಧನ್ಯವಾದ.